ಕೇವಲ ತೋರಿಕೆಗಾಗಿ ಸಂಸ್ಕಾರವಂತರಾಗಬೇಡಿ. ಏಕೆಂದರೆ ದೇವರು ನಿಮ್ಮ ಅಂತರಾಳದಲ್ಲಿದ್ದಾನೆ. ನಿಮ್ಮ ವಿಚಾರಗಳು ಆತನ ಕಣ್ತಪ್ಪಿಸಲಾರವು. ನಮ್ಮೊಳಗಿನ ನೋವು ನಲಿವು ಮಾತ್ರ ನಮ್ಮ ಆಸ್ತಿ. ಹೊರಗಿನ ವಿಷಯಗಳು ಮನಸ್ಸಿಗೆ ಕಾಣುವ ತಾತ್ಕಾಲಿಕ ನೆಪಗಳು ಮಾತ್ರ. ಹಾಗಾಗಿ ನೀವು ಆನಂದಕ್ಕಾಗಿ ಹೊರಗಿನ ವಿಷಯಗಳನ್ನ ಆಧರಿಸದಿರಿ. ನಿಮ್ಮೊಳಗೆ ಅವಿತಿರುವ ಆನಂದವನ್ನ ಹುಡುಕಲು ಪ್ರಯತ್ನಿಸಿ. ಹೀಗೆ ಹುಡುಕಿಕೊಂಡ ಆನಂದ ಮಾತ್ರ ಶಾಶ್ವತ. ಭಾರತದಲ್ಲಿ ಹುಟ್ಟಿದ ಮಾತ್ರಕ್ಕೆ ನಾವು ಭಾಗ್ಯಶಾಲಿಗಳಲ್ಲ. ಈ ಮಣ್ಣಿನಲ್ಲಿ ಅಡಗಿರುವ ಜ್ಞಾನ ಮೈಸೋಕಿದಾಗಲೇ ನಾವು ನಿಜವಾಗಿ ಭಾಗ್ಯವಂತರು. ಈ ಬದುಕಿಗೆ ಒಂದು ದಿನ ಅಂತ್ಯವಿದೆ ಎನ್ನುವುದನ್ನ ಆಗಾಗ್ಗೆ ಗಂಭೀರವಾಗಿ ನೆನಪಿಸಿಕೊಳ್ಳುತ್ತಿರಿ. ಆಗ ತಲೆಯಲ್ಲಿ ತುಂಬಿರುವ ನೂರಾರು ಚಿಂತೆಗಳ ಭಾರ ಹಗುರವಾಗುವ ಅನುಭವ ಕಾಣುವಿರಿ. ಇನ್ನೊಬ್ಬರು ನಿಮ್ಮನ್ನ ಅವರ ಜ್ಞಾನದ ಮಟ್ಟದ ಮಿತಿಯಲ್ಲಿ, ಅವರ ದೃಷ್ಟಿಕೋನದ ವ್ಯಾಪ್ತಿಯಲ್ಲಿ ಮಾತ್ರ ನೋಡಬಲ್ಲರು. ಹಾಗಾಗಿ ನಿಮ್ಮ ನಿಜ ಸ್ವರೂಪ ಸಂಪೂರ್ಣವಾಗಿ ನಿಮಗೆ ಮಾತ್ರ ಅರ್ಥವಾಗಲು ಸಾಧ್ಯ. ನಮ್ಮಿಂದ ಮೀರಿದ ಶಕ್ತಿಯೊಂದು ನಮ್ಮನ್ನ ಹಾಗೂ ಈ ವಿಶ್ವವನ್ನ ನಡೆಸುತ್ತಿದೆ ಎನ್ನುವ ನಂಬಿಕೆಯಿರಲಿ. ಈ ನಂಬಿಕೆಯೇ ನೀವು ಒಂಟಿಯಾಗಿದ್ದರೂ ನಿಮಗೆ ಧೈರ್ಯ ನೀಡುವ ಸಂಗಾತಿ.